ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಪವಿತ್ರ ಇಸ್ಲಾಂನಲ್ಲಿ ಅಲ್ಲಾಹನನ್ನು ಆರಾಧಿಸುವುದಕ್ಕೆ ಅತ್ಯಂತ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಅಲ್ಲಾಹನನ್ನು ಇಚ್ಛೆಗೆ ತಕ್ಕಂತೆ ಆರಾಧಿಸಲು ಎಂದಿಗೂ ಸಾಧ್ಯವಿಲ್ಲ. ಬದಲಿಗೆ ಈ ಆರಾಧನೆಗೆ ಅನೇಕ ಷರತ್ತುಗಳು ಮತ್ತು ನಿಯಮಗಳನ್ನು ಇಡಲಾಗಿದೆ. ಯಾವ ಯಾವ ಸಂದರ್ಭಗಳಲ್ಲಿ ಅಲ್ಲಾಹು ಸುಬ್ಹಾನಹು ತಾಲನಿಗಾಗಿ ನಮಾಜ್ ಮಾಡಬಹುದು ಮತ್ತು ನಮಾಜ್ ಬಿಟ್ಟು ಬಿಡಬಹುದು ಎಂಬುದನ್ನು ತಿಳಿಯುವುದು ಪ್ರತಿಯೊಬ್ಬ ಮುಸ್ಲಿಮನಿಗೂ ಕಡ್ಡಾಯವಾಗಿದೆ. ಉದಾಹರಣೆಗೆ, ಋತುಸ್ರಾವದ ಸಮಯದಲ್ಲಿ ನಮಾಜ್ ಮಾಡುವುದು ಹರಾಮಾಗಿದೆ. ಅಂತೆಯೇ ಇತರ ಹಲವು ಆರಾಧನಾ ಕಾರ್ಯಗಳು ಅವಳಿಗೆ ಹರಾಮಾಗುತ್ತವೆ. ಆದರೆ ಇಂತಹ ವಿಷಯಗಳ ಬಗ್ಗೆ ಕಲಿಯದೇ ಇದ್ದರೆ ನಾವು ದೊಡ್ಡ ಹರಾಮ್ಗಳಿಗೆ ಒಳಗಾಗುತ್ತೇವೆ. ಆದ್ಕಾರಣ ಈ ವಿಷಯದ ಬಗ್ಗೆ ಎಲ್ಲವನ್ನೂ ತಿಳಿಯುವುದು ಪ್ರತಿಯೊಬ್ಬರಿಗೂ ಕಡ್ಡಾಯವಾಗಿದೆ. ಪ್ರವಾದಿಯವರ ಹದೀಸ್ಗಳ ಬೆಳಕಿನಲ್ಲಿ ಈ ವಿಷಯವನ್ನು ನಾವು ಚರ್ಚಿಸಬಹುದು. ಒಮ್ಮೆ ಮಹಾನ್ ಆಯಿಷಾ ಬೀವಿಯವರು ಋತುಸ್ರಾವದ ಸಮಯದಲ್ಲಿದ್ದಾಗ ಪ್ರವಾದಿಯವರು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಇದು ಆದಂ ನಬಿಯವರ ಎಲ್ಲ ಹೆಣ್ಣು ಮಕ್ಕಳಿಗೂ ಅಲ್ಲಾಹನಿಂದ ಕಡ್ಡಾಯಗೊಳಿಸಿದ ವಿಷಯವಾಗಿದೆ ಎಂದು. ಮಹಾನ್ ಫುಕಹಾಗಳು ಈ ವಿಷಯದ ಬಗ್ಗೆ ಹೇಳುವುದೇನೆಂದರೆ, ಇದು 62 ವರ್ಷದವರೆಗೆ ಮುಂದುವರಿಯಬಹುದು. ಕನಿಷ್ಠ ಒಂದು ದಿನ, ಸಾಮಾನ್ಯವಾಗಿ 6 ಅಥವಾ 7 ದಿನಗಳು, ಗರಿಷ್ಠ 15 ದಿನಗಳು. ಇದಾದ ನಂತರ ಬರುವುದನ್ನು ಕಾಯಿಲೆಯೆಂದು ಪರಿಗಣಿಸಲಾಗುತ್ತದೆ. ಇಂತಹ ಋತುಸ್ರಾವದ ಸಮಯದಲ್ಲಿರುವ ಸ್ತ್ರೀಯರಿಗೆ ಯಾವುದು ಹರಾಮ್ ಮತ್ತು ಯಾವುದು ಕರಾಹತ್ ಎಂಬುದನ್ನು ತಿಳಿಯುವುದು ಅವರಿಗೆ ಅನಿವಾರ್ಯವಾಗಿದೆ. ಅಂತೆಯೇ ಅವರಿಗೆ ಏನೆಲ್ಲ ಮಾಡಬಹುದು ಎಂಬುದನ್ನು ತಿಳಿಯಬೇಕು. ಮೊದಲಿಗೆ ನಾವು ತಿಳಿಯಬೇಕಾದದ್ದು, ವುಜು ಇಲ್ಲದೆ ಯಾವ ಯಾವ ಕಾರ್ಯಗಳು ಹರಾಮ್ ಆಗಿವೆಯೋ ಆ ಎಲ್ಲಾ ಕಾರ್ಯಗಳು ಇವರಿಗೂ ಹರಾಮಾಗಿವೆ. ನಮಾಜ್ ಹರಾಮಾಗಿದೆ. ಅಂತೆಯೇ ಸುಜೂದ್ ಕೂಡ ಋತುಸ್ರಾವದ ಸಮಯದಲ್ಲಿ ಹರಾಮಾಗಿದೆ. ನಮಾಜ್ನ ಹೊರತಾಗಿಯೂ ತಿಲಾವತ್ನ ಸುಜೂದ್ ಮತ್ತು ಇತರ ಸುಜೂದ್ಗಳನ್ನು ಅವರು ಮಾಡಬಾರದು. ಶುಕ್ರಿನ ಸುಜೂದ್ ಕೂಡ ಅವರಿಗೆ ಅನುಮತಿಯಿಲ್ಲ. ಅಂತೆಯೇ ತವಾಫ್ ಕೂಡ ಅವರಿಗೆ ಹರಾಮಾಗಿದೆ. ಉಪವಾಸವೂ ಅವರಿಗೆ ಹರಾಮಾಗಿದೆ. ಆದರೆ ಉಪವಾಸವನ್ನು ನಂತರ ಪೂರೈಸಬೇಕು. ಆದರೆ ನಮಾಜನ್ನು ಪೂರೈಸಬೇಕಾಗಿಲ್ಲ ಎಂಬುದು ಒಂದು ಮಸಲಾ ಆಗಿದೆ. ಕುರಾನ್ನನ್ನು ಒಯ್ಯುವುದು ಮತ್ತು ಓದುವುದು ಕೂಡ ಅವರಿಗೆ ಹರಾಮಾಗಿದೆ. ಆದರೆ ಇಂದಿನ ಸಂದರ್ಭದಲ್ಲಿ ಸ್ತ್ರೀಯರು ಮನೆಯನ್ನು ಸ್ವಚ್ಛಗೊಳಿಸುವಾಗ ಕಪಾಟಿನಲ್ಲಿ ಅಥವಾ ಇತರೆಡೆ ಕುರಾನ್ ಇದ್ದರೆ ಪುಸ್ತಕವನ್ನು ಅಥವಾ ಕರವಸ್ತ್ರವನ್ನು ಬಳಸಿ ಕುರಾನ್ನನ್ನು ಸ್ಥಳಾಂತರಿಸುವುದನ್ನು ಕಾಣಬಹುದು. ಇದು ಕೂಡ ಹರಾಮ್ ಎಂದು ವಿದ್ವಾಂಸರು ಹೇಳುತ್ತಾರೆ. ಪವಿತ್ರ ಕುರಾನ್ನನ್ನು ಕಾಗದದ ಮೇಲೆ ಬರೆದಿದ್ದರೂ ಅದನ್ನು ಮುಟ್ಟಲು ವುಜು ಇರಬೇಕೆಂದು ನಾವು ನೆನಪಿಡಬೇಕು. ಆದರೆ ಇಂತಹವರಿಗೆ ಅದನ್ನು ಮುಟ್ಟಲು ಅನುಮತಿಯಿಲ್ಲ.
ಕುರಾನ್ನ ಆಯತ್ಗಳನ್ನು ದಿಕ್ರ್ಗಳ ರೂಪದಲ್ಲಿ ಕುರಾನ್ ಎಂದು ಉದ್ದೇಶಿಸಿ ಓದುವುದು ಹರಾಮ್ ಆಗಿದೆ. ತುಹ್ಪದಂತಹ ಗ್ರಂಥಗಳಲ್ಲಿ ಮನಸ್ಸಿನಲ್ಲಿ ಓದುವುದಕ್ಕೆ ತೊಂದರೆಯಿಲ್ಲ ಎಂದು ಕಾಣಬಹುದು. ನಾಲಿಗೆಯಿಂದ ಓದುವುದೇ ಸಮಸ್ಯೆ. ಅಂತೆಯೇ ಸ್ನಾನದ ಸಂದರ್ಭದಲ್ಲಿ ಇಬಾದತ್ಗಾಗಿ ಸ್ನಾನ ಮಾಡುತ್ತಿದ್ದೇನೆ ಎಂದು ಭಾವಿಸಬಾರದು. ಅಂತೆಯೇ ಮೊಣಕಾಲಿನಿಂದ ಹೊಕ್ಕುಳಿನವರೆಗಿನ ಭಾಗವನ್ನು ಸುಖಾನುಭವಕ್ಕಾಗಿಯಲ್ಲದಿದ್ದರೂ ಮುಟ್ಟಬಾರದು. ಇದು ಗಂಡಂದಿರು ಗಮನಿಸಬೇಕಾದ ಪ್ರಮುಖ ವಿಷಯವಾಗಿದೆ. ಇದಾದರೂ ಗಂಡಂದಿರು ಕಡ್ಡಾಯವಾಗಿ ತಿಳಿದುಕೊಳ್ಳಬೇಕಾದ ಮೂರು ವಿಷಯಗಳ ಬಗ್ಗೆಯೂ ಚರ್ಚಿಸಬಹುದು. ಮೊದಲಿಗೆ, ಋತುಸ್ರಾವದ ಸಮಯದಲ್ಲಿ ಗಂಡಂದಿರು ತಮ್ಮ ಹೆಂಡತಿಯೊಂದಿಗೆ ಲೈಂಗಿಕವಾಗಿ ಸಂಬಂಧಿಸಲು ಒತ್ತಾಯಿಸಬಾರದು. ಹೀಗೆ ಮಾಡಿದರೆ ಮರಣದವರೆಗೆ ಕಷ್ಟಪಡುವಂತೆ ಕುಷ್ಠರೋಗದಿಂದ ಬಳಲುವ ಮಕ್ಕಳು ಜನಿಸಬಹುದು ಎಂದು ವಿದ್ವಾಂಸರು ಹೇಳುತ್ತಾರೆ. ಎರಡನೆಯದಾಗಿ, ತಲಾಖ್ ಹೇಳುವುದು ಕೂಡ ಹರಾಮಾಗಿದೆ. ಮೂರನೆಯದಾಗಿ, ಮುಸುಕಿಲ್ಲದೆ ಮೊಣಕಾಲುಗಳ ನಡುವಿನ ಭಾಗವನ್ನು ಮುಟ್ಟುವುದು. ಇಂತಹ ವಿಷಯಗಳನ್ನು ಬಿಟ್ಟು ಇತರ ದಿಕ್ರುಗಳನ್ನು ಮತ್ತು ಮದ್ಹುಗಳನ್ನು ಓದಿ ಹೇಳುವುದು ಒಳ್ಳೆಯದು. ಮಹಾನ್ ಆಯಿಷಾ ಬೀವಿಯವರು ಹೇಳಿದ್ದಾರೆ, ಋತುಸ್ರಾವದ ಸಮಯದಲ್ಲಿ ಒಳ್ಳೆಯ ಉದ್ದೇಶದಿಂದ ಅಲ್ಹಮ್ದುಲಿಲ್ಲಾಹಿ ಅಲಾ ಕುಲ್ಲಿ ಹಾಲ್ ಅಸ್ತಗ್ಫಿರು ಮಿನ್ ಕುಲ್ಲಿದ್ಧಂ ಎಂದು ಹೇಳಿದರೆ ಅದು ಒಳ್ಳೆಯ ಕಾರ್ಯವಾಗಿದೆ. ಇಂತಹ ವಿಷಯಗಳನ್ನು ಪ್ರತಿಯೊಬ್ಬ ಸ್ತ್ರೀಯೂ ಗಮನಿಸಬೇಕಾದ ವಿಷಯಗಳಲ್ಲಿ ಸೇರುತ್ತವೆ. ಇಲ್ಲದಿದ್ದರೆ ಹರಾಮ್ಗಳಿಗೆ ಒಳಗಾಗಬಹುದು. ಆತ್ಕಾರಣ ಇಂತಹ ವಿಷಯಗಳನ್ನು ಗಮನಿಸಲು ಅಲ್ಲಾಹು ಸುಬ್ಹಾನಹು ತಾಲಾ ನಮಗೆ ತೌಫೀಕ್ ನೀಡಲಿ. ಆಮೀನ್. ಈ ವಿಡಿಯೋ ನಿಮಗೆ ತಲುಪಲು ಕಾರಣವಾದವರಿಗಾಗಿ ವಿಶೇಷವಾಗಿ ದುವಾ ಮಾಡಬೇಕೆಂದು ನೆನಪಿಸುತ್ತೇನೆ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ದುವಾ ವಸಿಯತ್ನೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.